ಏನಿಲ್ಲ, ಇಟ್ಕೊಂತೀವಿ.
ಎಲ್ಲ ಐತೆ, ಎಲ್ಲ ಐತೆ.
ಹಾಂ ಹಾಂ, ಕರ್ಕೊಂಬರ್ತೀವಿ.
ಅಯ್ಯ, ಮಾಡ್ತೀನಿ ಸರ್.
ಮಾಡ್ತೀವಿ, ಮಾಡ್ತೀವಿ, ಮಾಡ್ತೀವಿ.
ಸಾಯಿಸ್ತೀರಾ?
ಸಾಯಿಸ್ರಿ, ಸಾಯಿಸ್ರಿ, ಏನಾಗತ್ತೋ ಮಾಡ್ರಿ ನಿಮ್ಮ ಕೈಯಿಂದ, ನೋಡೋಣ.
ಇಲ್ಲಿಂದ ಆಚೆ ಹೋಗಲ್ಲ ನಾನು. ನನ್ನ ಮಗು ಸತ್ತವ್ ನಾನು ಕೂತಿದ್ದೀನಿ.
ಹಾಂ, ನಮ್ ನ್ಯಾಯ ಬೇಕು.
ನನ್ನ ಮಗು ಸತ್ತವ್ ನಾನು ಕೂತಿದ್ದೀನಿ. ಎಲ್ಲ ಬರ್ತದೆ, ಎಲ್ಲ ಬರ್ತದಮ್ಮ, ಎಲ್ಲ ಬರ್ತದಮ್ಮ. ನನಗೇನ ಮಾತಾಡಲ್ಲ, ಎಲ್ಲ ಬರ್ತದಮ್ಮ.
ನೀನು ಮಗು ಇಲ್ಲಾಗಿ, ಅರ್ಥ ಆಯ್ತಾ? ನೀನು ಮಗು ಇಲ್ಲಾಗಿ ನಾನು ನಿನ್ನ ಹತ್ರ ಸ್ಕ್ಯಾನಿಂಗ್ ಮಾಡ್ಕೊಂಡು
ನೀನು scanning ಮಾಡ್ಸಿರೋದೈತೆ. ನೀನು ದುಡ್ಡು ತಗೊಂಡಿರೋದೈತೆ. ನೀನ್ ರೆಕಾರ್ಡಿಂಗ್ ಮಾತಾಡಿರೋದೈತೆ.
ಎಲ್ಲ ಎಲ್ಲ.
ನೀನು 20,000 ಆಗಲ್ಲಪ್ಪ, 25,000 ಕೊಟ್ಬಿಡಪ್ಪ ನೀನಮ್ಮ.
ಅರ್ಥ ಆಯ್ತಾ? ನಿನ್ನ ಹತ್ರ
ಐತೆ ಐತೆ, ಪರ್ಕೆ, ಹಾ ಪರ್ಕೆ ತರ್ಸಮ್ಮ, ಪರ್ಕೆ ತರ್ಸು ಹೊಡಿ, ಪರ್ಕೆ ತರ್ಸು ಹೊಡಿ.
ಕರ್ಸ್, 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 ಕರ್ಸ್.
ಚಪ್ಪಲಿ ತಗೊಂಡ್ ಹೊಡಿ.
ಕರ್ಸ್, ಕರ್ಸ್.
ಚಪ್ಪಲಿ ತಗೊಂಡ್ ಹೊಡಿ, ಎಲ್ಲ ಹೊಡಿಯಮ್ಮ, ಎಲ್ಲ ಹೊಡಿಯಮ್ಮ.
ಎಲ್ಲ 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 ಎಲ್ಲ.
ಎಲ್ಲ ಹೊಡಿಯಮ್ಮ.
ತಲ್ತ್ರ ಪಕ್ರ ಪಕ್ಕ ಬಾ. ಏ, ఆడ ఉండాలి పక్క.
ಬರ್ತಾರೆ ಒಂದು ಸ್ಕ್ಯಾನಿಂಗ್ ಏನಕ್ಕೆ ಬರ್ತಾರೆ?
ಹೌದು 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 ಹೌದು.
ಯಾವ್ದಾದ್ರು ಪ್ರೂಫ್
ಹೌದು ಹೌದು ಹೌದು.
ಬಿಡಮ್ಮ, ತಲೆ ಕೆಡ್ಸ್ಕೊಳ್ಳೋಣ. ನನ್ನ ಹತ್ರ ಐತೆ, ನಾನು ತರಿಸ್ತೀನಿ, ನಾನು ತರಿಸ್ತೀನಿ, ನಾನು ತರಿಸ್ತೀನಿ ಬಿಡಮ್ಮ. ಪರ್ಕೆ ಅಲ್ಲಿ ಹೊಡಿತೀಯಾ? ಚಪ್ಪಲಿ ಅಲ್ಲಿ ಹೊಡಿತೀಯಾ? ಪರ್ಕೆ ಅಲ್ಲಿ ಹೊಡಿತೀಯಾ? ಪರ್ಕೆ ಅಲ್ಲಿ ಹೊಡಿತೀಯಾ? ಪರ್ಕೆ ಅಲ್ಲಿ ಮುಟ್ತೀಯಾ? ಮುಟ್ಟು. ಆಯ್ತು, ಮುಟ್ಟಮ್ಮ. ಪರ್ಕೆ ಅಲ್ಲಿ ಮುಟ್ತೀಯಾ ತಾನೆ? ಮುಟ್ಟು ಪರ್ಕೆ ಅಲ್ಲಿ ಮುಟ್ಟು. ಅವ್ರು ಹೇಳ್ತಾರೆ, ನಿಮ್ಮ ಓನರ್ ಹೇಳ್ತಾರೆ, ನೀನ್ ಇಲ್ಲಿ ಹಾಸ್ಪಿಟಲ್ ಕೆಲಸನೇ ಮಾಡಿ.
ಹಾ, ನೀನೇನಕ್ಕಿದ್ಯಾ? ಹೌದು, ಇಲ್ಲಿ ಇವಾಗ ನೀವೇನಕ್ಕಿದ್ದೀರಾ ಇಲ್ಲಿ?
ಮಾಡಿಲ್ಲ ಅಂದ್ರೆ ಅವ್ರು ಆ ವಿಡಿಯೋ
ಹೌದು ಸರ್, ನೀವು ಹೇಳಿದ್ರಲ್ಲ ಅವ್ರು ಯಾರೋ ಗೊತ್ತಿಲ್ಲ ಅಂತ, ಏನಕ್ಕೆ ಅವ್ರು ಇಲ್ಲಿ?
ಮಾಡೋದಲ್ಲ ಸರ್.
ಹಾ?
ನೀವು
ಹೌದಾ? ಅದಕ್ಕೆನಾ ಇದು ಡ್ರೆಸ್ ಎಲ್ಲ ಹಾಕಿ ಎಲ್ಲ ಡಾಕ್ಟರ್ ತರ ಇರೋದು? ಅದಕ್ಕೆ ನಮ್ಮ ಮೇಲೆ ಎಲ್ಲ ಇದ್ದಿದ್ದು. ಹಾ, ಇನ್ನೇನು ಆವಾಗಲೇ ನಾವು ಮೇಳಕ್ಕೆ ಹೋಗ್ಬಿಟ್ಟೆ ಕರ್ಕೊಂಡ್ ಬಂದಿದ್ದು ಅವ್ರನ್ನ.
ಎಲ್ಲ ಹಾಕೋ ಬಂದ್ರು.
ಅಲ್ಲಿ ಚೆಕಪ್ ಮಾಡ್ತಿದ್ರು.
ಸ್ಟೆಥೋಸ್ಕೋಪ್ ಎಲ್ಲ ಹಾಕೋ ಬಂದ್ರು.
ಹಾ.
ನೀವೇನಂದ್ರೆ ಕೆಲ್ಸನೇ ಮಾಡಿಲ್ಲ ಅಂದ್ರಲ್ಲ.
ಡಾಕ್ಟರ್ ತರಾನೇ ಇದ್ದಿದ್ದು.
ಮಾಡ್ಸೋಕ್ಕೆ ಅಂತ ಬಂದ್ವನ. ಸ್ಕ್ಯಾನಿಂಗ್ ಮಾಡಿಸ್ಬೇಕಾದ್ರೆ ಒಬ್ಬ ಅಮ್ಮ ಕರ್ಕೊಂಡೋಗಿ ಈ ಥರ ಸ್ಕ್ಯಾನಿಂಗ್ ಮಾಡಿದ್ರೆ ಗಂಡು ಮಗುನ ಹೆಣ್ಮಗು ಹೇಳ್ತೀವಿ ಅಂತ ಹೇಳಿದ್ರಣ್ಣ.
ಯಾವ ಹಾಸ್ಪಿಟ್ಲು?
ಇಲ್ಲೇ ಮಾಲೂರಲ್ಲಣ್ಣ.
ಏನು ಹೆಸರು ಹಾಸ್ಪಿಟ್ಲ್ ಹೆಸರು?
ಹಾಸ್ಪಿಟ್ಲ್ ಹೆಸರು ಹಾಸ್ಪಿಟ್ಲ್ ಅಂತಣ್ಣ ಮಾಲೂರಲ್ಲಿ. ಕರ್ಕೊಂಡು ಹೋದ್ರಣ್ಣ. 25,000 ಆಗತ್ತೆ, ಗಂಡು ಮಗುನ ಹೆಣ್ಮಗುನ ಹೇಳ್ತೀವಿ ಅಂದ್ರಣ್ಣ. ನನಗೆ ಇಬ್ಬರು ಮುಂಚೆ ಹೆಣ್ಮಕ್ಳು. ಆಯ್ತು ಮಾಡಿ ಅಕ್ಕ ಅಂದೆ. ಸ್ಕ್ಯಾನಿಂಗ್ ಮಾಡಿಬಿಟ್ಟು ಬಂದು ಅಣ್ಣ ಗಂಡು ಮಗು ಇರೋದನ್ನ ಹೆಣ್ಮಗು ಅಂತ ಹೇಳ್ಬಿಟ್ಟು 25,000 ತೊಗೊಂಡ್ರಣ್ಣ. ಅಬೋರ್ಷನ್ ಮಾಡ್ಬೇಕಂದ್ರೆ ಹೇಳಿ 35,000 50,000 ಆಗತ್ತೆ, ನಾವೇ ಮಾಡ್ತೀವಿ ಅಂತಲೂ ಹೇಳಿದ್ರಣ್ಣ. ಅಕ್ಕ ಇವಾಗ ಬೇಡ ಅಕ್ಕ ಅಂತ ನಾವು ಹೋಗ್ಬಿಟ್ಟು ಆಮೇಲೆ ಅವರೇ ಫೋನ್ ಮಾಡಿದ್ರು, ಹಿಂಗೆ ಹಿಂಗಿದೆ ಮಾಡಿಸ್ತೀರಾ, 1 ಲಕ್ಷ ಗಂಟೆ ಆಗತ್ತೆ, ನಿಮ್ಮ ಹೆಂಡ್ತಿಗೆ 3 ತಿಂಗಳಾಗೋಗಿದೆ ಮಾಡಿಸ್ತೀರಾ ಅಂತ ಕೇಳಿದ್ರು. ಇವ್ರು ಮಾತಲ್ದಿರ ನೆಮ್ಮದಿರ ಯಾವುದೋ ಒಂದು ಮಗು ಆಗಲಿ ಅಂತ ನಾವಿದ್ರೆ ನಮ್ಮ ಹೆಂಗಸರು ಇವತ್ತು ಬೆಳಗ್ಗೆ ಮಾತ್ರೆ ಕುಡಿದ್ಬಿಟ್ಟವ್ರಣ್ಣ.
ಯಾಕೆ ಕುಡಿದಿದ್ದು?
ನಮ್ಮ ಈ 3 ಜನನು ಹೆಣ್ಮಕ್ಳು, ಇವ್ರು ಈ ಥರ ಹೇಳ್ಬಿಟ್ರಲ್ಲ ಅಂತ ದುಡ್ಡು ತಗೊಂಡು ಈ ಥರ ಹೇಳ್ಬಿಟ್ರಲ್ಲ.
ಏನು ಹೇಳಿದ್ರು?
ಹೆಣ್ಮಗು ಅಂತ ಹೇಳಿದ್ರಣ್ಣ.
ಯಾವಾಗ ಸ್ಕ್ಯಾನಿಂಗ್ ಮಾಡಿ?
ಸೋಮವಾರ ಬೆಳಗ್ಗೆ ಅಣ್ಣ. ಸೋಮವಾರ ಒಂದು 12 ಗಂಟೆಯಲ್ಲಿ ಸ್ಕ್ಯಾನಿಂಗ್ ಮಾಡಿದ್ದಣ್ಣ.
1 ಗಂಟೆ.
12:30 1 ಗಂಟೆ ಟೈಮ್ ಅಲ್ಲಣ್ಣ. ನಾನು ಬೆಂಗಳೂರಿಂದ ಡೈರೆಕ್ಟಾಗಿ ಬಂದು ಇಲ್ಲಿ ಬಂದು ಸ್ಕ್ಯಾನಿಂಗ್ ಮಾಡ್ಸಕ್ಕೆ ಬಂದಣ್ಣ.
ಬಂದಿದ್ದು
ಬಂದು ಇಲ್ಲಿ ಮಾಡಿಸ್ಬೇಕಾದ್ರೆ ಅಬೋರ್ಷನ್ ಮಾಡಿಲ್ಲ ಅಣ್ಣ.
ಅಬೋರ್ಷನ್ ಮಾಡಿಸಿದ್ರ ನೀವು?
ಅವಳು ಟ್ಯಾಬ್ಲೆಟ್ ಕುಡಿದ್ಬಿಟ್ಟು ಅವ್ಳು ಸತ್ತೋಗೋಕೆ. ನನ್ನ ಹೆಂಡತಿ ಟ್ಯಾಬ್ಲೆಟ್ ಕುಡಿದ್ಬಿಟ್ಟು ಮಗುನೂ ಸತ್ತೋಯ್ತು.
ಡಾಕ್ಟ್ರು ಹೆಣ್ಮಗು ಅಂತೇಳಿ ಟ್ಯಾಬ್ಲೆಟ್
ಹೆಣ್ಮಗು ಅಂತ ಹೇಳಿದ್ರಣ್ಣ. ಹೆಣ್ಮಗು ಅಂತ ಹೇಳ್ಬಿಟ್ಟು 1 ಲಕ್ಷ ಆಗತ್ತೆ, 2 ತಿಂಗಳು ಒಳಗಡೆ ಇದ್ರೆ 35,000ದಿಂದ 50,000 ಆಗುತ್ತೆ, 3 ತಿಂಗಳು ದಾಟಿದ ಮೇಲೆ ಒಂದು 70,000ದಿಂದ 1 ಲಕ್ಷ ಆಗತ್ತೆ ಅಂತ ಹೇಳ್ಬಿಟ್ಟು ನೆನ್ನೆ ಎಲ್ಲ ಇವರೇ ಹೇಳಿದಣ. ಹಿಂಗೆ ಮಾಡ್ಬಿಟ್ಟು ನನ್ನ ಮಗುನ ಸಾಯಿಸ್ಬಿಟ್ರಣ. ಇವಾಗ ನನ್ನ ಹೆಂಡತಿ ಸಾಯೋ ಸ್ಟೇಜಲ್ಲಿ ಅವಳ.
ಎಷ್ಟು ತಗೊಂಡ್ರು ಕಾಸು?
ಅಣ್ಣ ನನ್ನ 25,000 ತಗೊಂಡ್ರಣ್ಣ ನನ್ನ ಹತ್ರ. ಗಂಡು ಮಗುನ ಹೆಣ್ಮಗುನ ಹೇಳ್ತೀನಂತ 20,000 ದುಡ್ಡು ತಗೊಂಡ್ರು.
5 ನಿಮಿಷ.
ಏನು ಡಾಕ್ಟ್ರ್ ಹೆಸರು?
ಡಾಕ್ಟರ್ ಹೆಸರು ಗೊತ್ತಿಲ್ಲ ಅಣ್ಣ ನಮ್ಗೆ, ಅದೆಲ್ಲ ಗೊತ್ತಿಲ್ಲ.
ಆಸ್ಪತ್ರೆ?
ಸ್ಪಂದನ ಹಾಸ್ಪಿಟ್ಲ್ ಅಂತ ಮಾಲೂರಲ್ಲಿ.
ಈಗ ಏನಾಗಿದೆ ಯಮನಿಗೆ?
ಇವಾಗ ನ್ಯಾಯ ಕೇಳಕ್ ಬಂದ್ರೆ ಅಣ್ಣ ನಾವು ನಮ್ಮ ಹೆಂಡತಿ ಹಿಂಗ್ ಆಗಿದೆಯಣ್ಣ, ನೀವು ಹಿಂಗ್ ದುಡ್ಡು ತಗೊಂಡು ಸುಳ್ಳು ಹೇಳ್ತೀರಾ ಅಂತ ನ್ಯಾಯ ಕೇಳಕ್ ಬಂದ್ರೆ ವಿಡಿಯೋ ಕಾಲ್ ಮಾಡ್ಕೊಂಡು ನೆನ್ನೆ ನಮಗೆ ಸ್ಕ್ಯಾನಿಂಗ್ ಮಾಡಿಸಿದ ಹೆಂಗಸ್ರ ಅವರ ಬಟ್ಟೆ ಹರ್ಕಲಿ, ನೀವು ಬಟ್ಟೆ ಹರ್ಕೊಂಡಿದ್ ಮಾಡಿ, ನಿಮ್ಗೆ ಯಾರು ಗೊತ್ತಿದೆಯೋ ನಿಮ್ಮ ಕೈಯಲ್ಲಿ ಏನಾಗುತ್ತೋ ಚಪ್ಪಲಿ ತಗೊಂಡು ಹೊಡ್ಗಿರಿ, ಪರ್ಕೆ ತಗೊಂಡು ಹೊಡಿರಿ ಅಂದ್ರೆ ರಿಕಾರ್ಡಿಂಗ್ ಎಲ್ಲ ಆಯ್ತಣ್ಣ ನಮ್ಮ ಹತ್ರ. ಅವ್ರು ಇವಾಗ ಮಾತಾಡಿದ್ದು ಪರ್ಕೆ ತಗೊಂಡು ಹೊಡೀರಿ ಇವ್ರನ್ನ ನಾವು ನೋಡೇ ಇಲ್ಲ ಅಣ್ಣ. ಇವಾಗ ನಾವು ಇಲ್ಲಿ ಹಾಸ್ಪಿಟ್ಲ್ಗೆ ಬಂದಿಲ್ಲ ಅಂದ್ರೆ ಸೋಮವಾರದ ದಿನದ್ದು ವಿಡಿಯೋ ರೆಕಾರ್ಡ್ ಇರುತ್ತಲ್ಲ ಹಾಸ್ಪಿಟ್ಲಲ್ಲಿ, ಸೋಮವಾರದ ದಿನದ್ದು 10 ಸತಿ ಬಂದು ಸಪ್ರೇಟ್ ರೂಮಲ್ಲಿ ನಮ್ಮನ್ನೆಲ್ಲರ ಹತ್ರ ಮಾತಾಡ್ಸಿಲ್ಲ, ಸಪ್ರೇಟ್ ರೂಮ್ ಕರ್ಕೊಂಡೋಗಿ ಮಾತಾಡ್ಸೋಣ. ಹಾಸ್ಪಿಟ್ಲಲ್ಲಿ ವಿಡಿಯೋ ಫುಟೇಜ್ ಇರುತ್ತಲ್ಲಣ್ಣ, ಅದನ್ನ ನೋಡ್ಸಿ ನ್ಯಾಯ ಮಾಡಿಸಿ ಅಣ್ಣ. ನಮ್ಗೆ ನ್ಯಾಯ ಕೊಡಿಸ್ಬೇಕಣ್ಣ ನೀವು ನೋಡೋರೆಲ್ಲ.
ಈಗ 25,000 ಕಟ್ಸ್ಕೊಂಡ್ರೆ ಯಾವ ಮಗು
25,000 ಕಟ್ಕೊಂಡವ್ರೆ ಇನ್ನ 1 ಲಕ್ಷ ಆಗತ್ತೆ ಅಂತವ್ರಣ್ಣ ಅಬೋರ್ಷನ್ ಮಾಡಕ್ಕೆ. ನಮ್ಮ ಹೆಂಡತಿ ಭಯ ಬಿದ್ದೋಗಿ ಹಿಂಗ್ ಹಿಂಗಾಗತ್ತೆ ಅದು ಇದು ಅಂದ್ಬಿಟ್ಟು ಮಾತ್ರೆ ಕುಡಿದ್ಬಿಟ್ಟು ಇವಾಗ ಅವ್ಳ ಮನೇಲಿ ಬಿದ್ದೋಲಣ್ಣ.
ನಿನ್ನ ಹೆಸರು?
ಮುರುಗೇಶ್ ಅಂತಣ್ಣ.
ಮುರುಗೇಶ್. ನಡಂಪಲ್ಯ?
ಅಡಂಪಲ್ಲಿ ಅಣ್ಣ.
ಅಡಂಪಲ್ಲಿ, ಆಂಧ್ರ ಪ್ರದೇಶ,
KGF ಹತ್ರ, ಕರ್ನಾಟಕನೇ.
ಕರ್ನಾಟಕ.
ಅಂಜನ.
ಇರೋ
ಪೊಲೀಸ್ ಕ್ವಾರ್ಟರ್ಸ್ ಹಿಂದೆ ಸಂಜನಾ ಹಾಸ್ಪಿಟ್ಲನ ಅದು ಮಾಲೂರಾಗ. ಪೊಲೀಸ್ ಕ್ವಾರ್ಟರ್ಸ್ ಹಿಂದ್ಗಡೆನೇ ಸಂಜನಾ ಹಾಸ್ಪಿಟ್ಲನ. ನಮ್ಗೆ ಏನಂತನೂ ಗೊತ್ತಿಲ್ಲಣ್ಣ. ದುಡ್ಡು ತಗೊಂಡ್ರು, ನನ್ನ ಮಗುನೂ ಸತ್ತೋಯ್ತು, ನಮ್ಮ ಹೆಂಡತಿ ಸಾಯೋ ಸಿಚುವೇಶನಲ್ಲಿ ಅವಳೆ. ನಾನು ಬಂದು ನ್ಯಾಯ ಕೇಳಿದ್ರೆ ನಿಮ್ಗೆ ಯಾರು ಗೊತ್ತೋ ಅವ್ರನ್ನ ಕರ್ಕೊಬಾ, ನಿನ್ನ ಕೈಯಲ್ಲಿ ಏನಾಗುತ್ತೋ ಅದು ಮಾಡು ಅಂತ. ನಿನ್ನೆ ಸ್ಕ್ಯಾನಿಂಗ್ ಮಾಡಿಸ್ದ ನರ್ಸೋ ಗೊತ್ತಿಲ್ಲ, ಡಾಕ್ಟ್ರೋ ಗೊತ್ತಿಲ್ಲ ಅಣ್ಣ. ಅವ್ರು ಪರ್ಕೆಯಲ್ಲಿ ಹೊಡಿತೀನಿ, ಚಪ್ಪಲಿಯಲ್ಲಿ ಹೊಡಿತೀನಿ, ನನ್ನ ಮಗನೇ ಮುಟ್ಟೋ ಅಂತ ನಮ್ಮ ಮೈ ಮೇಲೆ ಬರ್ತಾರಣ್ಣ ನ್ಯಾಯ ಕೇಳಕ್ಕೆ ಬಂದರೆ.
ಈಗ ಏನಾಗ್ಬೇಕು ನಿಮ್ಗೆ?
ಅಣ್ಣ, ನಮ್ಗೆ ನ್ಯಾಯ ಕರ್ನಾಟಕ ಜನತೆ ಇದ್ದರೆ ನಮ್ಗೆ ನ್ಯಾಯ ಕೊಡಿಸ್ಬೇಕಣ್ಣ. ಪೊಲೀಸವರು ಗೌರ್ಮೆಂಟ್ ಅನ್ನೋರು ಇದ್ದರೆ ನಮ್ಗೆ ನ್ಯಾಯ ಕೊಡ್ಬೇಕಣ್ಣ.
ನಮ್ಗೆ ಹೆಂಗೋ ಆಯಿತು, ಮಗು ಹೋಗ್ಬಿಟ್ಟೈತೆ.
ಈ ಥರ ನಮ್ಮ ಥರನ ನಮ್ಮ ಮಗು ಸತ್ತೋಯ್ತನ, ನಮ್ಮ ರಿಲೇಟಿವ್ಗೆ ಇಬ್ಬರಿಗೆ ಅಬೋರ್ಷನ್ ಮಾಡಿ ಸಾಯಿಸವ್ರೆ, ಅದು ಬಿಡಿ ಅಣ್ಣ.
ಇನ್ನು ಬೇರೆ ಬರೋರಿಗೆ ಇನ್ನೆಷ್ಟು ಮಗುಗಳು, ನಮ್ಮ ಅಣ್ಣನಿಗೆ, ಸ್ವಂತ ಅಣ್ಣನಿಗೆ ಕೂಡ
ಮುಂದಕ್ಕೆ ಎಷ್ಟು ಜನ ಸಾಯಿಸ್ತಾರಣ್ಣ ಈ ಹಾಸ್ಪಿಟ್ಲಲ್ಲಿ?
ಈಗ ನನ್ನ ಆಸ್ಪತ್ರೆಯಲ್ಲಿ ಸೇರಿಸಿದ ಏನು ಡಾಕ್ಯುಮೆಂಟ್ ಇದೆ ನಿಮ್ಮ ಹತ್ರ?
ಅಣ್ಣ, ನಮ್ಮ ಹತ್ರ ಅದೇ ಆ ಫುಟೇಜ್ ಇದೆಯಣ್ಣ. ನಿನ್ನೆ ನಮಗೆ ಆ ವಿಡಿಯೋ ತೆಗಿಸ್ಬೇಕಣ್ಣ.
ವಿಡಿಯೋ ತಗೊಂಡಿದ್ದೀವಿ.
ಸೋಮವಾರ ದಿನ 11, 12:30, 1 ಗಂಟೆ ಒಳಗಡೆ ಬಂದಿರೋ ನಮ್ಮ ವಿಡಿಯೋ ನಮ್ಗೆ ತೆಗಿಸಿದ್ರೆ CC ಕ್ಯಾಮ್ರಾದಲ್ಲಿ ರೆಕಾರ್ಡಿಂಗ್ ಇರುತ್ತಣ್ಣ.
ಅವ್ರ ದುಡ್ಡೆಲ್ಲ ಕೈಗೆ ತಗೊಂಡಿರೋದು, ರೂಮ್ ಒಳಗಡೆ ಹೋಗ್ಬಿಟ್ಟು ಅದು ಬೇಡ ಅಂದರು.
ದುಡ್ಡು ಫೋನ್ ಪೇ ಮಾಡ್ತೀವಿ ಅಂದ್ವಲ್ಲಣ್ಣ, ಫೋನ್ ಪೇ ನಮ್ಗೆ ಮಾಡಬಾರ್ದು. ರಿಪೋರ್ಟ್ ಕೇಳಿದ್ವಿ, ನಾವು ರಿಪೋರ್ಟ್ ಕೊಡಲ್ಲ, ನಾವು ರಿಪೋರ್ಟ್ ಕೊಡಲ್ಲ, ಕ್ಯಾಶ್ ಕೊಡಿ ಅಣ್ಣ.
ಅವ್ರು ಕ್ಯಾಶ್ ಕೌಂಟ್ರಲ್ಲಿ ಏನೂ ಕಟ್ಸ್ಕೊಂಡಿಲ್ಲ.
2 ನಿಮಿಷ ನಾ ಸ್ಕ್ಯಾನಿಂಗು 25,000 ತಗೊಂಡ್ರು. ಹಿಂಗೆ ಕರ್ಕೊಂಡೋಗಿ ಹಿಂಗೆ ಕರ್ಕೊಬಂದ್ರಣ್ಣ, ಅಷ್ಟೇ ಅಣ್ಣ.
ಮೇಲೆ ಹೋಗಿದ್ದು ಬಂದಿದ್ದು ಅಷ್ಟೇ.
ಎಲ್ಲಿ?
ಇಲ್ಲ, ಇದೇ ಹಾಸ್ಪಿಟ್ಲಲ್ಲಿ ಸರ್.
ಸ್ಪಂದನ ಹಾಸ್ಪಿಟ್ಲಣ್ಣ.
ಹಾಸ್ಪಿಟ್ಲ್ ಒಳಗಡೆನಾ?
ಹೌದಣ್ಣ, ಹಾಸ್ಪಿಟ್ಲಲ್ಲೇ ಸಪ್ರೇಟಾಗಿ ರೂಮ್ ಇದೆ, ಕೌಂಟ್ರ್ ಪಕ್ಕದಲ್ಲಿ ಒಂದು ರೂಮ್ ಇದೆ.
ಹೌದು, ಮೇಲೆ ಹೋಗ್ಬಿಟ್ಟು
ನಾವು ಎಂಟ್ರಿ ಆಗ್ತಿದ್ದಂಗೆ ಬಂದು ಮಾತಾಡಿದ್ರು, ಒಳಗಡೆ ಕರ್ಕೊಂಡು ಹೋಗ್ಬಿಟ್ರಣ್ಣ.
ಮೇಲೆ ಕರ್ಕೊಂಡು ಹೋಗ್ಬಿಟ್ಟು 2 ನಿಮಿಷದಲ್ಲಿ ಚೆಕ್ ಮಾಡ್ಕೊಂಬಂದು ಹೆಣ್ಮಗು ಅಂತ ಹೇಳ್ಬಿಟ್ಟು ದುಡ್ಡು ತಗೊಂಬಿಟ್ರು.
ಮೇಲೆ ಕರ್ಕೊಂಡೋಗಿ ಸ್ಕ್ಯಾನಿಂಗ್ ಮಾಡ್ಕೊಬಂದು ಒಳಗಡೆ ಕರ್ಕೊಂಡೋಗಿ ಈ ರೀತಿ ಒಳಗಡೆ ರೂಮಲ್ಲಿ ಕರ್ಕೊಂಡೋಗಿ
ಹೆಣ್ಣು ಮಗು ಗಂಡು ಮಗು ಅಂತ ಹೆಂಗೆ ಹೇಳಿದ್ರು ಅವರು?
ಗೊತ್ತಿಲ್ಲ ನನಗೆ, ಅವ್ರು ಹೇಳ್ತಾರಂತೆ.
ಅಣ್ಣ, ಅದು ಅವ್ರಿಗೆ ಗೊತ್ತಾಗ್ಬೇಕು. ನಮಗೆ ನಾವು ಕೇಳೋಕ್ಕೆ ಬಂದಿಲ್ಲ ಅಣ್ಣ.
ಸ್ಕ್ಯಾನ್ ಮಾಡಿಬಿಟ್ಟು ಅದೇನು ಮಾಡ್ತಾರೋ ಗೊತ್ತಿಲ್ಲ.
ಫೋನ್ ಮಾಡಿದ್ರು, ಬಂದ್ವಿ, ಅವ್ರು ಕರ್ಕೊಂಡೋದ್ರು ಸ್ಕ್ಯಾನಿಂಗ್ ಮಾಡೋಕೆ. ನಾವು ರಿಪೋರ್ಟಿಗೆ ಬಂದಿದ್ದು ಬೆಂಗಳೂರಲ್ಲಿ, ನಮ್ಗೆ ಯಾರೂ ಗೊತ್ತಿಲ್ಲ. ಇಲ್ಲಿ ನಮ್ಮ ರಿಲೇಟಿವ್ ಮಾಡಿದಾರಲ್ಲ, ನಾವಿಲ್ಲಿ ಮಾಡಿಸ್ಕೊಂಡು ಹೋಗೋಣ, ತಾಯಿ ಕಾರ್ಡ್ ಗೀ ಕಾರ್ಡ್ ಎಲ್ಲ ಮಾಡಿಸ್ಕೊಂಡು ಕೇಳ್ಕೊಂಡು ಹೋಗೋಣ ಅಂತ ಬಂದು ಅವ್ರು ಕರ್ಕೊಂಡೋಗಿ ಮೇಲೆ ಒಂದ್ಸತಿ ಚೆಕಪ್ ಮಾಡ್ಕೊಬಂದು ಅವ್ರು ಗೊತ್ತಿದೆ ನಾನು ಗಂಡು ಮಗು ಅಂತ ಬಂದು ಕರ್ಕೊಬಂದು ಕೆಳಗಡೆ ನಮ್ಮ ಹೆಂಗಸ್ರನ್ನ, ನಮ್ಮ ಜೊತೇಲಿ ಇನ್ನೊಬ್ರು ಇದ್ದರು, ನಮ್ಮ ಮಾವನ ಹೆಂಡ್ತಿ ಅವರು, ಅವ್ರಿಗೆ ಇವ್ರಿಗೆ ಪರಿಚಯ, ಅವರು ಬರ್ತಾರಣ್ಣ, ಅವರೇ ಎಲ್ಲ ಕರ್ಕೊಬಂದಿದ್ದು, ಅವ್ರಿಗೂ ಗೊತ್ತು.
ಅವ್ರಿಗೂ ಎರಡು ಅಬಾರ್ಷನ್ ಆಗಿದೆ,
2 ಅಬೋರ್ಷನ್ ಅವ್ರಿಗೂ ಇಲ್ಲೇ ಮೋಸ ಮಾಡಿದಾನ, 2 ಅಬೋರ್ಷನ್ ಮಾಡಿಸಿ ಮೋಸ ಮಾಡ್ಸವ್ರು ಅವರು.
ಇಲ್ಲೇ ಮೋಸ ಮಾಡಿರೋದು. ಅವರೂ ಬರ್ತಾರೆ ಪ್ರೂಫ್ ಸಮೇತ ಎತ್ಕೊಂಡು.
ಎಷ್ಟು?
2 ಅಬೋರ್ಷನ್ 1,70,000 ದುಡ್ಡು ತಗೊಂಡವ್ರು ಅವ್ರ ಹತ್ರ.
ಹಾಂ, ದುಡ್ಡು ಖರ್ಚಾಗಿದೆ.
2 ಅಬೋರ್ಷನು, ಅದರಲ್ಲಿ ಒಂದು ಹೆಣ್ಮಗು ಇತ್ತು, ಒಂದು ಗಂಡು ಮಗು ಇತ್ತು.
ಒಂದು ಗಂಡು ಮಗು ಅದೇನು ಹೇಳಿಲ್ವಂತೆ, ಅವ್ರ ಪಾಡಿಗೆ ಅವರೇ ಮಾಡಿರೋದು.
ಇಬ್ಬರನ್ನೂ ಸಾಯ್ಸಾಕ್ಬಿಟ್ಟವ್ರಣ್ಣ ಇಲ್ಲಿ. ನನ್ನ ಮಗು ಆಯಿತು, ನಮ್ಗೆ ಇದೆಲ್ಲ ಬೇಡಣ್ಣ. ಈ ಥರ ನಮ್ಮ ಕರ್ನಾಟಕದಲ್ಲಿ ಇನ್ನೆಷ್ಟು ನಡೀತಾ ಇರ್ಬೋದು, ಇನ್ನೆಷ್ಟು ಮಕ್ಕಳ ಜೀವ ಹೋಗುತ್ತೆ, ಇನ್ನೆಷ್ಟು ಜನ ಸಾಯ್ತಾರೆ. ಅದನ್ನು ನಾವು ನ್ಯಾಯ ಕೇಳಕ್ಕೆ ಬಂದರೆ ನಮ್ಮ ಮೇಲೆ ಪರಕೆ ತಗೊಂಡೋಡಿ, ಚಪ್ಪಲಿ ತಗೊಂಡೋಗ್ಬಿಡಿ, ಬಟ್ಟೆ ಹರ್ಕೋ, ಇವ್ರ ಕೈಯಲ್ಲಿ ಏನಾಗುತ್ತೋ ಅದು ಮಾಡಲಿ, ಇವ್ರ ಕೈಯಲ್ಲಿ ಏನಾಗುತ್ತೋ ಅದು ಮಾಡಲಿ, ನಾವು ನೋಡ್ಕೊತೀನಿ ಅಂತ ಅವರು ಡಾಕ್ಟ್ರು ಆ ಓನರ್ ಏನೋ ಗೊತ್ತಿಲ್ಲ, ಹಾಸ್ಪಿಟ್ಲ್ ಓನರ್ ನಮ್ಮನ್ನೇ ಇದು ಮಾಡಕ್ಕೆ ಬರ್ತಾವ್ರಣ್ಣ.
ಹಾಂ, ವೀಡಿಯೋ ತಗೊಂಡ್ಬಿಟ್ಟು ವೀಡಿಯೋ ತಗೊಂಡು ನಮ್ಮ ಮೇಲೆ ಇದು ಕ್ವಶನ್ಗಳು ಕೇಳೋದು, ಬೇಕಂತಾನೆ ನಮ್ಮನ್ನು ರೇಗಿಸೋದು. ನಾವೇನಾದರೂ ಮಾತಾಡ್ತೀವಿ ಇದು ಕೇಸ್ಗೆ ಹಾಕ್ಬೋದು ಅಂತ ಬೇಕಂತಾನೆ ನಮಗೆ ಇದು ಮಾಡೋದು.
ಅವಮ್ಮ ಚಪ್ಪಲಿ ತಗೊಂಡು ಹೊಡಿತೀನಿ ಅಂದಿರೋ ರಿಕಾರ್ಡಿಂಗು ನಮ್ಮ ಹತ್ರ ಐತಣ್ಣ, ಅದೊಂದು ಮಾತ್ರ ಮಾಡ್ಕೊಂಡಿದ್ದೀವಿ. ನಿಮ್ಮನ್ನು ಚಪ್ಪಲಿ ತಗೊಂಡು ಹೊಡಿತೀವಿ ಅಂತ ರಿಕಾರ್ಡಿಂಗ್ ಐತೆ ನಮ್ಮ ಹತ್ರ. ಅವ್ರು ನಾವು ಈ ಹಾಸ್ಪಿಟ್ಲಿಗೆ ನಮ್ಗೆ ಗೊತ್ತಿಲ್ಲ ಅಲ್ಲಣ್ಣ, ನಾವು ಹೆಂಗೆ ಬಂದು ಇಲ್ಲಿ ಸೋಮವಾರದ ದಿನ CC camera check ಮಾಡಿದ್ರೆ ಗೊತ್ತಾಗ್ಬಿಡತ್ತಲ್ಲಣ್ಣ.
ಪರ್ಕೆ ತಗೊಂಬಾರೆ ಹೊಡಿತೀವಿ, ಬೋಳಿ ನನ್ನ ಮಕ್ಕಳು ಅಂತವಳೆ ನಮ್ಮನ್ನು. ಹೋಗಿ ಕೇಳಿದ್ದಕ್ಕೆ ಬೋಳಿ ನನ್ನ ಮಕ್ಕಳು ಅಂತ.
ಅದನ್ನು ತೆಗ್ಸಿ ಅಣ್ಣ, ಜನತೆ ಇದ್ದರೆ ನಮಗೆ ಕರ್ನಾಟಕ ಜನ ಇದ್ದರೆ ನಮ್ಗೆ ಬಂದು ಸಪೋರ್ಟ್ ಮಾಡಿ ಅಣ್ಣ, ಅದನ್ನು ತಿಳಿಸ್ಕೊಡಿ. ಈ ಥರ ಜನ ಎಷ್ಟು ಜನ ಸಾಯ್ತಾರಣ್ಣ ಭೂಮಿ ಮೇಲೆ, ಮಕ್ಕಳು ಗಂಡು ಮಗುನ ಹೆಣ್ಮಗು ಅಂತ ತಿಳ್ಕೊಂಡು ದುಡ್ಡು ತಗೊಂಡು ಎಷ್ಟು ಜನ ಮಕ್ಕಳನ್ನ ಸಾಯಿಸ್ತಾರಣ್ಣ. ಒಂಚೂರು ಹೆಲ್ಪ್ ಮಾಡಿ ಅಣ್ಣ ನೋಡೋರೆಲ್ಲ.